ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಬಸವ ಓಂ ಬಸವ ಓಂ ಗುರು ಬಸವ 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 ಓಂ ಬಸವ ಓಂ ಬಸವ ಓಂ ಚನ್ನ ಬಸವ ಓಂ ಬಸವ ಓಂ ಬಸವ ಓಂ ಚನ್ನ ಬಸವ ಓಂ ಬಸವ ಓಂ ಬಸವ ಓಂ ಚನ್ನ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಶ್ರೀ ಗುರುವೇ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ರಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುಧೀ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ಇದು ಭೀಮಕವಿ ರಚಿಸಿದಂತಹ ಬಸವ ಪುರಾಣದ ಮೊದಲನೆಯ ಪದ್ಯ. ಲತಾ ಏನು ಹಾಡಿದಾರಲ್ಲ ಈಗ, ಅದು ಭೀಮಕವಿ ಪದ್ಯಗಳೇ ಅಷ್ಟೂ ಕೂಡ. ಬಸವ ಶರಣೆನೆ ಪಾಪ ಒಳಿವುಗು, ಬಸವ ಶರಣೆನೆ ತಾಪವಾರಗು. ಇದು ಶ್ರೀ ಗುರುವೇ ದೀಕ್ಷಾ ಗುರುವೇ ಇದೆಯಲ್ಲ ಮೊದಲನೇ ಪದ್ಯ.
ಬಹಳ ಅದ್ಭುತವಾದ ಪದ್ಯ ಅದು. ಗುರು ಸರ್ವ ಸಂಪತ್ತಿನ ಮೂಲ ನಮ್ಮ ಭಾರತೀಯ ಪರಂಪರೆ ಒಳಗಡೆ. ಗಣಪತಿ ಅನ್ನೋ ಶಬ್ದ ಇದೆಯಲ್ಲ, ನಿಜವಾಗಿ ಗುರುವಿಗೆ ಅನ್ವಯ ಆಗ್ತಕ್ಕಂಥದ್ದು. ಗಣ ಅಂದ್ರೆ ಗುಂಪು, ಪತಿ ಅಂದ್ರೆ ಒಡೆಯ, ನಾಯಕ ಅಂತ ಅರ್ಥ. ಮತ್ತು ಆ ಗಣಪತಿಯ ರಚನೆ ಏನಿದೆಯಲ್ಲ, ಅದು ನಿಜವಾಗಿ ವಾಸ್ತವ ರಚನೆ ಅಲ್ಲ. ಅಂದ್ರೆ ಆನೆ ತಲೆ, ಡೊಳ್ಳು ಹೊಟ್ಟೆ, ಆಮೇಲೆ ಇಲಿ ವಾಹನ, ಇದು ಒಂದು ಕಲ್ಪನೆ ಅಷ್ಟೇ. ಅದು ವಾಸ್ತವಿಕವಾಗಿ ಏನಪ್ಪಾ ಅದು ಅಂತಂದ್ರೆ, ಗುರು ತಲೆ ದೊಡ್ಡದಾಗಿರ್ಬೇಕು ಅಂತಂದ್ರೆ ಬಹಿರಂಗದ ತಲೆ ಅಲ್ಲ. ಅದಕ್ಕೆ ವಿದ್ಯಾಧಿ ದೇವತೆ ಅಂತ ಕರೀತಾರಲ್ಲ. ಅದಕ್ಕೆ ನಮ್ಮಲ್ಲೂ ಕೂಡ ಒಂದು ಪದ್ಯ ಏನು, ಗಣಪತಿ ಅನ್ನೋ ಶಬ್ದ ಬಳಸಲ್ಲ, ಆದ್ರೆ ಗಣಾಧೀಶ, ಷಡ್ಗಣಾಧೀಶರು ಅಂತ ಹೇಳಿ ನಮ್ಮಲ್ಲಿ ಬರ್ತಾರೆ. ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರು, ಸಿದ್ದರಾಮೇಶ್ವರರು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಿದೇವರು, ಇವ್ರಿಗೆಲ್ಲ ಷಡ್ಗಣಾಧೀಶರು ಅಂತ ಕರೀತಾರೆ. ಅಂದ್ರೆ ಗಣ ಅಂತಂದ್ರೆ ಅಧೀಶ ಅಂದ್ರೆ ಒಡೆಯ. ನಮ್ಮಲ್ಲಿ ಭಾರತೀಯರಲ್ಲಿ ಬಹಳ ಹಿಂದಿನಿಂದ ದೇವತೆಗಳನ್ನ ಕಲ್ಪಿಸೋದಿತ್ತು, ಪಂಚಭೂತಗಳನ್ನು ಸಾಕಾರಗೊಳಿಸೋದು. ಈಗ ಶಿವನ ಹತ್ರ ನೀವು ನೋಡ್ತೀರಿ, ಏನು ಶಿವನ ಹೇಗೆ ಚಿತ್ರಿಸಿದ್ದಾರೆ? ತಲೆ ಮೇಲೆ ಗಂಗೆ, ತೊಡೆ ಮೇಲೆ ಪಾರ್ವತಿ. ಪಾರ್ವತಿ ಪೃಥ್ವಿ ತತ್ವದ ಸಂಕೇತ, ಆಮೇಲಿಂದ ಗಂಗೆ ಜಲತತ್ವದ ಸಂಕೇತ. ಹಣೆಲೊಂದು ಕಣ್ಣಿಟ್ರು, ಅದ್ಯಾವ ಸಂಕೇತ? ಅಗ್ನಿ ಸಂಕೇತ. ಆಮೇಲೆ ಕೊರಳಿಗೆ ಹಾವು ಹಾಕಿದ್ರು, ಹೂವಿನಾರ ಹಾಕಿಲ್ಲ ನೋಡ್ರಿ. ಶಿವನ ಹತ್ರ ಆಗ್ಲಿ, ವಿಷ್ಣು ಹತ್ರ ಆಗ್ಲಿ, ಗಣಪತಿ ಹತ್ರ ಆಗ್ಲಿ, ದೇವಿ ರಚನೆ ಮಾಡುವಾಗ್ಲೂ ಕೂಡ ಎಲ್ಲೂ ಹೂವಿನಾರ ತೋರ್ಸಲ್ಲ ನಿಮಗೆ. ತೋರಿಸ್ತಾರೆ ಹೂವಿನಾರ? ಇಲ್ಲ, ಹಾವನ್ನೇ ತೋರಿಸ್ತಾರೆ. ಕಾರಣ ಏನು? ವಾಯುತತ್ವ. ಅಂದ್ರೆ ಹಾವಿಗೆ ಗಾಳಿಯನ್ನೇ ಕುಡ್ಕೊಂಡು ಬಹಳ ದಿವಸ ಬದುಕುವಂತ ಸಾಮರ್ಥ್ಯ ಇದೆ. ಅದು ವಿಶೇಷ. ನೀವು ಇವಾಗ ದೊಡ್ಡ ದೊಡ್ಡ ವಾಹನಗಳಿಗೆ ಸಿಕ್ಕ ಹಾವು ಸಾಯ್ತಾವ ಅಷ್ಟೇನೆ. ಇಲ್ಲ ಅಂತಂದ್ರೆ ನೀವು ತುಳಿದ್ರೆ ಮಾಡಿದ್ರೆ ಅದಕ್ಕೇನೇನು ಆಗಲ್ಲ. ಅಂದ್ರೆ ಅದು ಅಷ್ಟು ಗಟ್ಟಿಯಾದದ್ದು ಮತ್ತು ಗಾಳಿ ತತ್ವವನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಎಷ್ಟೋ ದಿನಗಳ ಕಾಲ ಬದುಕುವಂತ ಸಾಮರ್ಥ್ಯ ಅದಕ್ಕಿದೆ. ಆಮೇಲೆ ಆಕಾಶ ತತ್ವ ಅಂದ್ರೆ ಆಕಾಶದ ಬಣ್ಣ ನೀಲಿ, ಅದಕ್ಕೆ ಏನ್ ಮಾಡ್ಬಿಟ್ರು? ದಿಗಂಬರ ಅಂತ ಮಾಡ್ಬಿಟ್ರು. ಅದೇ ನೀಲಮೇಘ ಶ್ಯಾಮ ಅಂತ ಮಾಡಿದ್ರು ಕೃಷ್ಣನ್ನ. ಮತ್ತ ಅಲ್ಲೂ ಕೂಡ ವಿಷ್ಣುವಿಗೆ ಹಾಸಿಗೆ ಮೇಲೆ, ಆ ಹಾವಿನ ಹಾಸಿಗೆ ಮೇಲೆ ಮಲಗಿಸಿದ್ರು. ಅಂದ್ರೆ ಇದು ಕೇವಲ ಸಾಂಕೇತಿಕ, ಸಿಂಬಲೈಸ್ಡ್ ಆಫ್ ಗಾಡ್.
ಅಂದ್ರೆ ಅದನ್ನ ಸಾಂಕೇತಿಕರಿಸೋದು. ಪರಮಾತ್ಮ ನಿರಾಕಾರ, ಪರಮಾತ್ಮನಿಗೆ ಆಕಾರವೇ ಇಲ್ಲ. ಮತ್ತು ಪರಮಾತ್ಮನ ಅಸ್ತಿತ್ವ ಹೇಗಿದೆಯಪ್ಪ ಅಂದ್ರೆ ಅಣುವಿಗೆ ಅಣು, ಮಹತ್ತಿಗೆ ಮಹತ್ತು. ಈಗಂತೂ ವಿಜ್ಞಾನ, ನಿಜವಾಗಿ ವಿಜ್ಞಾನ ಮತ್ತು ಧರ್ಮವನ್ನು ಯಾರು ಕೂಡಿಸ್ಕೊಳ್ತಾರೋ ಅವ್ರಿಗೆ ಭಕ್ತಿ ಜಾಸ್ತಿ ಆಗತ್ತೆ. ಅದನ್ನೇ ಐನ್ಸ್ಟೀನ್ ಹೇಳಿದ್ರು ಹಿಂದೆ, ಬಹಳ ಹಿಂದೆ, ಸುಮಾರೊಂದು 75, 80, 90 ವರ್ಷಗಳ ಹಿಂದೆನೆ ಐನ್ಸ್ಟೀನ್ ಒಂದು ಮಾತು ಹೇಳ್ತಾರೆ, ಬಹಳ ಅದ್ಭುತವಾದ ಮಾತು. The religion without science is blind, the science without religion is lame. Blind ಅಂದ್ರೆ ಗೊತ್ತು, ಲೇಮ್ ಅಂದ್ರೆ ಗೊತ್ತು. ಬ್ಲೈಂಡ್ ಅಂದ್ರೆ ಕಣ್ಣಿಲ್ದಿದ್ದ ಕುರುಡು, ಕುರುಡ. ಲೇಮ್ ಅಂದ್ರೆ ಕುಂಟ. The religion without science is blind ಅಂದ್ರೆ ವಿಜ್ಞಾನ ಇಲ್ಲದ ಧರ್ಮ ಕುರುಡು, ಬಹಳ ಮುಂದಕ್ಕೆ ಹೋಗಲ್ಲ ಅದು. ಅಂದ್ರೆ ಮೂಢನಂಬಿಕೆಯಲ್ಲೇ ಇದ್ಬಿಟ್ರೆ ಬಹಳ ಮುಂದಕ್ಕೆ ಹೋಗಲ್ಲ, ಧರ್ಮದಲ್ಲಿ ಮುಂದುವರಿಯಕ್ಕಾಗಲ್ಲ, ಎಷ್ಟೋ ಜನ್ಮಗಳು ತಗೊಂಡ್ಬಿಡ್ಬೇಕಾಗತ್ತೆ. The science without religion, ಹಾ ಅಲ್ಲ, ಉಲ್ಟಾ ಆಯ್ತದು. The science without religion is blind. ವಿಜ್ಞಾನ ಧರ್ಮ ಅಂದ್ರೆ ವಿಜ್ಞಾನವಿಲ್ಲದ, ಸಾರಿ, ಧರ್ಮವಿಲ್ಲದ ವಿಜ್ಞಾನ ಕುರುಡು. ಅಂದ್ರೆ ಈಗ ಬಾಂಬ್ ಕಂಡು ಹಿಡ್ಕೊಂಡಿದ್ದಾರೆ, ಯಾರ ಮೇಲಾದ್ ಬೇಕಾದ್ರೂ ಹಾಕ್ಬಿಡ್ಬೋದು. ರಾಜಕಾರಣ ಅಧಿಕಾರದ ಮದದಲ್ಲಿ ಕುರುಡಾಗ್ಬಿಟ್ರೆ ವಿಜ್ಞಾನ, ಹಿರೋಶಿಮಾ ನಾಗಸಾಕಿ ಮೇಲೆ ಅಥವಾ ಎರಡು ಮಹಾಯುದ್ಧಗಳು, ಅದರಲ್ಲಿ ಜಪಾನ್ದವ್ರದ್ದು ತಪ್ಪಿತ್ತು, ಜಪಾನ್ದವ್ರದ್ದು ಏನ್ ತಪ್ಪಿರ್ಲಿಲ್ಲ ಅಂತಲ್ಲ, ಎರಡು ಮಹಾಯುದ್ಧಗಳನ್ನ ಕಾರಣ ಆಗಿದ್ರು ಅವರು. ಅದಕ್ಕೆ ಅವರನ್ನು ನಿಯಂತ್ರಿಸ್ಬೇಕು ಅಂತ ಹೇಳಿ ಅಮೆರಿಕದವ್ರು ಬಾಂಬ್ ಹಾಕ್ಬಿಟ್ರು. ಮುಂದೆ ಅಕಸ್ಮಾತ್ ಈಗ ಆಗ 45ನೇ ಇಸ್ವಿಲಿ ಬಾಂಬ್ ಇದ್ದಿದ್ದು ಬಹಳ ಕಡಿಮೆ, ಅಮೆರಿಕದವ್ರ ಹತ್ರ ಅಷ್ಟೇ ಇತ್ತು. ಇನ್ನು ರಷ್ಯಾದವ್ರ ಹತ್ರ ಇತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಇದ್ರೆ ರಷ್ಯಾದವ್ರ ಹತ್ರ ಇತ್ತು, ಅಮೆರಿಕದವ್ರ ಹತ್ರ ಇತ್ತು. ಅವಾಗ ರಷ್ಯಾದವರು ಅಮೆರಿಕದವರು ಒಂದೇ ಆಗಿದ್ರು. ಮುಂದೆ ಬರ್ತಾ ಬರ್ತಾ ರಷ್ಯಾದವರು ಅಮೆರಿಕದವರು ವಿರುದ್ಧ ಆದ್ರು. ಇವತ್ತೇನಾದ್ರೂ ಯುದ್ಧ ನಡೆದ್ರೆ, ಅಂದ್ರೆ ಪರಮಾಣು ಯುದ್ಧ ನಡೆದ್ರೆ, ಹೈಡ್ರೋಜನ್ ಬಾಂಬ್, ಆಟಮ್ ಬಾಂಬ್ ಬಳಸಿದ್ರೆ ಈ ಭೂಮಿನ ಒಂದ್ಸಾರಿ ಅಲ್ಲ ಎಷ್ಟೋ ಸಾರಿ ಸುಡ್ಬೋದಂತೆ. ಅಷ್ಟ್ರ ಮಟ್ಟಿಗೆ ಅಂದ್ರೆ ಸುಮಾರು ಒಂದು 12-13 ದೇಶದ ಹತ್ರ ಗೊತ್ತಿರೋ ಹಾಗೆ 10 ದೇಶಗಳ ಹತ್ರ ಇದೆ, ಗೊತ್ತಿಲ್ಲದ ಹಾಗೆ ಇರಾನ್ ಇಟ್ಕೊಂಡಿದೆ. ಅವನು ಇವನು ಯಾರೋ ಒಬ್ಬ ಸರ್ವಾಧಿಕಾರಿ ಬರ್ತಾನೆ ನೋಡ್ರಿ, ಕಿಮ್ ಜುಂಗ್, ಉತ್ತರ ಕೊರಿಯಾ, ಅವ್ರ ಹತ್ರ ಇದೆ ಅಂತ ಹೇಳ್ತಾನೆ, ಸುಳ್ಳು ಹೇಳ್ತಾನೆ ನಿಜ ಹೇಳ್ತಾನೆ ಗೊತ್ತಿಲ್ಲ. ಒಟ್ಟು ಹಂಗೇನಾರು ಆದ್ರೆ ಏನು ಉಳಿಯಲ್ಲ, ಯಾವ ದೇವಸ್ಥಾನ ಉಳಿಯಲ್ಲ, ಯಾವ ಮಸೀದಿನೂ ಉಳಿಯಲ್ಲ, ಯಾವ ಚರ್ಚ್ ಉಳಿಯಲ್ಲ. ಅವಾಗ ದೇವ್ರು ಕಾಪಾಡಕ್ ಆಗಲ್ಲ.
ಹಾಗಾದ್ರೆ ದೇವ್ರು ಇಲ್ವಾ? ಹಾಗಾದ್ರೆ ಈ ಬಾಂಬನ್ನ ನಿಯಂತ್ರಿಸೋ ಶಕ್ತಿ ದೇವ್ರಿಗಿಲ್ವಾ? ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾರೆ. ಭಾರತೀಯ ತತ್ವಜ್ಞಾನ, ನಮ್ಮ ಶರಣ ಧರ್ಮ ಹೇಳೋದು ಪ್ರತಿಯೊಬ್ಬರ ಹೃದಯದಲ್ಲಿ ದೈವತ್ವ ಇದೆ, ಶಕ್ತಿ ಇದೆ. ಅದನ್ನ ನಾವು ಹೇಗ್ ಬೇಕಾದ್ರೂ ಬಳಸ್ಕೊಂಡ್ಬಿಡ್ಬೋದು, ಅದನ್ನ ದೆವ್ವವಾಗಿಯೂ ಪರಿವರ್ತನೆ ಮಾಡ್ಬೋದು. ಈಗ ಏನ್ ಭಯೋತ್ಪಾದಕರಂತ ಇದ್ದಾರೆ, ಒಸಾಮಾ ಬಿನ್ ಲಾಡೆನ್ ಇರ್ಲಿ, ಸದ್ದಾಮ್ ಹುಸೇನ್ ಇರ್ಲಿ, ವೀರಪ್ಪನ್ ಇರ್ಲಿ, ಅವ್ರ ಹೃದಯದಲ್ಲಿರೋದು ಅದೇ ಶಕ್ತಿನೇ. ಏನ್ ಮಹಾತ್ಮರು ಅಂತ ಹೇಳ್ತೀರಿ, ಮದರ್ ತೆರೇಸಾ ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಬಸವಣ್ಣ ಇರ್ಬೋದು, ಆಮೇಲೆ ನಮ್ಮ ಏನು ಗಾಂಧೀಜಿ, ಬುದ್ಧ, ಮಹಾವೀರ, ಇವರೆಲ್ಲರ ಹೃದಯದಲ್ಲೂ ಅದೇ ಇರೋದು. ಅವರು ದೈವ ಆ ಶಕ್ತಿಯನ್ನು ಜಾಗೃತಿ ಮಾಡಿಕೊಂಡು ದೈವತ್ವದ ಮಟ್ಟಕ್ಕೆ ಏರಿದ್ರು. ಇವ್ರು ಅದೇ ಶಕ್ತಿಯನ್ನು ಕೆಟ್ಟದಕ್ಕೆ ಬಳಸಿ ಭಯೋತ್ಪಾದಕರ ಮಟ್ಟಕ್ಕೆ ಇಳಿದ್ರು. ಅಂದ್ರೆ ಎಲ್ಲರಲ್ಲಿಯೂ ಆ ಶಕ್ತಿ ಇದೆ. ಅದಕ್ಕೆ ಗುರು ಯಾಕೆ ಬೇಕಪ್ಪ ಅಂತಂದ್ರೆ ಈ ಶಕ್ತಿಯನ್ನು ನಮಗೆ ತಿಳಿಸಿಕೊಟ್ಟು ಮತ್ತು ಸರಿಯಾದ ಮಾರ್ಗದಲ್ಲಿ ನಡೆಸಿ. ಇವತ್ತಂತೂ ಈ ಬಹಳ ಅಗತ್ಯ ಇದೆ. ಇವತ್ತು ಗುರುಗಳ ಅಗತ್ಯ, ಧ್ಯಾನದ ಅಗತ್ಯ, ಶಾಂತಿ, ಪೂಜೆ, ಧರ್ಮ, ಭಜನೆ ಇವುಗಳ ಅಗತ್ಯ ಬಹಳ ಇದೆ ಇವತ್ತು. ಬರೀ ನಾವು ಮಾಡಿದ್ರೆ ಪ್ರಯೋಜನ ಇಲ್ಲ, ನಾವು ಮಾಡಿದ್ರು ಕೂಡ ಮಹರ್ಷಿ ಅರವಿಂದ್ ಹೇಳ್ತಾರೆ, ಭಾರತಕ್ಕೆ ಭವಿಷ್ಯ ಇದೆ, ಭಾರತಕ್ಕೆಂದೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಯಾಕೆ ಅಂದ್ರೆ ಪರಮಾತ್ಮನ ಕೃಪೆ ಭಾರತೀಯರ ಮೇಲಿದೆ. ಇವ್ರ ಬೇರೆಯವ್ರ ಮೇಲೆ ಯಾರ ಮೇಲೂ ಏರು ಹೋದವರಲ್ಲ, ಯುದ್ಧ ಮಾಡಿದವರಲ್ಲ. ತಾವೇ ಇನ್ನೂ ತೊಂದರೆಗೊಳಗಾದ್ರು, ಬ್ರಿಟಿಷರಿಂದ, ಮುಸಲ್ಮಾನರಿಂದ ತೊಂದರೆಗೊಳಗಾಗಿ ತಮ್ಮತನವನ್ನು ಕಳ್ಕೊಂಡು, ಅಂದ್ರೆ ನಮ್ಮ ಅವ್ರದ್ದು ನಮ್ದು ತಪ್ಪಿತ್ತು, ಜಾತಿ, ಆಮೇಲೆ ಹೆಣ್ಮಕ್ಳ ಶೋಷಣೆ, ಪಾಪ ಇತ್ತು ಭಾರತದ್ದು, ಇಲ್ಲ ಅಂತ ಏನಲ್ಲ, ಸುಮ್ ಸುಮ್ನೆ ಬರಲ್ಲ. ಆ ಪಾಪವನ್ನ ನಾವಿವತ್ತು ಬಿಟ್ಟು ಸರಿಯಾದ ಮಾರ್ಗದಲ್ಲಿ ನಡೆದ್ರೆ ಮುಂದೆ ಇವತ್ತೆಲ್ಲ ಇನ್ನು ಕೇವಲ ಇನ್ನೇನು ಬಹಳ ದಿವಸ ಇಲ್ಲ. ಯಾಕಂದ್ರೆ ಜನಸಂಖ್ಯೆ ಬಹಳ ಆಗ್ತಾ ಇದೆ, ವಿಜ್ಞಾನ ಬಹಳ ಮುಂದುವರಿತಾ ಇದೆ, ದೇವರೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ವಿಜ್ಞಾನ ಮುಂದುವರಿತಾ ಹೋಗ್ತಾ ಇದೆ. ಈಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂತಲ್ಲ, ಇದೇನಾದ್ರೂ ಆದ್ರೆ ಇದರಿಂದನೇ ಯುದ್ಧಗಳಾಗ್ಬಿಡ್ಬೋದು, ರೋಬೋಟ್ಗಳೇ ಯುದ್ಧ ಮಾಡಿಸ್ಬಿಡ್ಬೋದು. ಅವು ಯಾವಾಗ ಯಾವ ಬಟನ್ ಒತ್ತುತ್ತಾವ ಹೇಳಕ್ ಬರಲ್ಲ, ರೋಬೋಟ್ ಕೈ ಕೊಟ್ರೆ ಆವಾಗ ಆಯಾ ದೇಶಗಳ ಹಂಗೆ ನಾಶ ಆಗೋಗ್ಬಿಡ್ಬೋದು. ಅದಕ್ಕೆ ಜಪಾನ್ದವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಜಪಾನ್ದವರು ಪರಮಾಣು ಬಾಂಬ್ ತಯಾರು ಮಾಡಿಲ್ಲ, ಹೈಡ್ರೋಜನ್ ಬಾಂಬ್ ತಯಾರು ಮಾಡಿಲ್ಲ. ಅವರು ಪರಮಾಣುವನ್ನು ಬಳಸ್ಕೊಂಡಿದ್ದಾರೆ. ಏನಕ್ಕೆ ಅಂದ್ರೆ ವಿದ್ಯುತ್ ತಯಾರು ಮಾಡಕ್ ಮಾತ್ರ. ಪರಮಾಣು ಸ್ಥಾವರಗಳಿದೆ ಜಪಾನ್ನಲ್ಲಿ, ಆದ್ರೆ ವಿದ್ಯುತ್ ಅನ್ನು ತಯಾರು ಮಾಡಕ್ಕೆ. ಆದ್ರೆ ಉತ್ತರ ಕೊರಿಯಾ ಏನಿದೆ ಅಲ್ಲ, ಜಪಾನಿಗೆ ಸಮೀಪ ಇದೆ. ದಕ್ಷಿಣ ಕೊರಿಯಾ, ಉತ್ತರ ಕೊರಿಯಾ ಇವೆಲ್ಲ ಅಂತ ಯಾರಾದ್ರೂ ಅಂದ್ರೆ ವಿವೇಕ ಇಲ್ಲದೆ ಇದ್ದಂತವ್ರು, ವಿವೇಕ ಶೂನ್ಯರ ಕೈಗೆ ಅದೇನಾದ್ರು ಸಿಕ್ಕು ಯುದ್ಧ ಸ್ಟಾರ್ಟ್ ಮಾಡಿದ್ರಂದ್ರೆ ಬಹಳ ದೊಡ್ಡ ನುಕ್ಸಾನ್ ಆಗುತ್ತೆ. ಅದಕ್ಕೆ ಅವ್ರು ಹೇಳಿರೋದೇನಂದ್ರೆ, science without religion is blind. ಧರ್ಮವಿಲ್ಲದ ವಿಜ್ಞಾನ ಕುರುಡು, ವಿಜ್ಞಾನವಿಲ್ಲದ ಧರ್ಮ ಕುಂಟು. ಅಂದ್ರೆ ಧರ್ಮದವರು ವಿಜ್ಞಾನ ಬಳಸ್ಕೊಳ್ಳದೆ ಹೋದ್ರೆ ಪರಮಾತ್ಮನ ಅರ್ಥ ಮಾಡ್ಕೊಳಕ್, ಅದೇ ಹೇಳ್ತಿದ್ದೆ ನಾನು ನಿಮಗೆ, ಈ ವಿಜ್ಞಾನ ಯುಗದಲ್ಲಿ ಪರಮಾತ್ಮನ ಬಗ್ಗೆ ಇನ್ನೂ ಹೆಚ್ಚು ಭಕ್ತಿ ಬರುತ್ತೆ. ಯಾಕೆ ಅಂದ್ರೆ ಈಗ ವೈರಸ್ ಕಲ್ಪನೆ ಇರ್ಲಿಲ್ಲ ನಮಗೆ, ಬ್ಯಾಕ್ಟೀರಿಯಾಗಳಿಗೆ ಅಷ್ಟೇ ನಿಂತಿದ್ರು. ಅಂದ್ರೆ ಅದರಲ್ಲಿ ಹೇಳ್ತಾರೆ ಸ್ವೇದಜ ಅಂತ ಬಳಸ್ತಾರೆ ನಮ್ಮಲ್ಲಿ. ಸ್ವೇದಜ 84 ಲಕ್ಷ ಜೀವರಾಶಿಗಳನ್ನು ಹೇಳುವಾಗ ಸ್ವೇದಜ ಅಂತ ಏನ್ ಹೇಳಿದಾರಲ್ಲ, ಅದು ಬ್ಯಾಕ್ಟೀರಿಯಾಗಳದ್ದೇ. ಅದು ಅಂದ್ರೆ ಬೆವರಿನಿಂದ ಹುಟ್ಟತಕ್ಕಂಥದ್ದು, ಫರ್ಮೆಂಟೇಶನ್ ಆಗೋದ್ರಿಂದ ಹುಟ್ಟತಕ್ಕಂಥದ್ದು ಬ್ಯಾಕ್ಟೀರಿಯಾಗಳು ಅವೆಲ್ಲ. ಈಗ ನಿಮ್ಮ ಇಡ್ಲಿ, ದೋಸೆ, ಹುಳಿ ಬರೋದು ಅವೆಲ್ಲ ಒಳ್ಳೆ ಬ್ಯಾಕ್ಟೀರಿಯಾಗಳು. ಬೆಳೆ ಬೆಳೆಯೋದು ಒಳ್ಳೆ ಬ್ಯಾಕ್ಟೀರಿಯಾಗಳು, ಹಣ್ಣಾಗೋದು ಒಳ್ಳೆ ಬ್ಯಾಕ್ಟೀರಿಯಾಗಳು. ಬ್ಯಾಕ್ಟೀರಿಯಾಗಳು ಒಳ್ಳೆವೂ ಇದೆ, ಬಹಳಷ್ಟು ಒಳ್ಳೇದಿದೆ. 97% ಬ್ಯಾಕ್ಟೀರಿಯಾಗಳು ಒಳ್ಳೇದಿದೆ, ಇನ್ನೊಂದು 3% ಬ್ಯಾಕ್ಟೀರಿಯಾಗಳು ಸ್ವಲ್ಪ ಅಪಾಯಕಾರಿಗಳಿದ್ದಾವೆ. ಅಥವಾ ಒಳ್ಳೆ ಬ್ಯಾಕ್ಟೀರಿಯಾಗಳೇ ತಪ್ಪು ತಪ್ಪಾಗಿ ಬಳಸಿದ್ರೆ ಅಪಾಯಕಾರಿ ಬ್ಯಾಕ್ಟೀರಿಯಾಗಳಾಗ್ತವೆ. ಅಂತ ಒಂದು ಸೃಷ್ಟಿಯನ್ನು ಪರಮಾತ್ಮ ಇಟ್ಟಿದ್ದಾನೆ. ಆ ಬ್ಯಾಕ್ಟೀರಿಯಾಗಳಿಗಿಂತ ಸಣ್ಣ ವೈರಸ್, ವೈರಸ್ ಅಂತ ಹೇಳ್ತಾರೆ, ವೈರಾಣು ಅಂತ. ಇವಾಗ ನಮ್ಮ ಕನ್ನಡದಲ್ಲಿ ಅದನ್ನ ವೈರಾಣು ಅಂತ ಮಾಡಿದ್ದಾರೆ. ವೈರಾಣುಗಳೇನದಾವಲ್ಲ ಬ್ಯಾಕ್ಟೀರಿಯಾಗಳಿಗಿಂತ 1000 ಪಟ್ಟು ಸಣ್ಣವು, 1000 ಪಟ್ಟು ಸಣ್ಣವು. ಪರಮಾತ್ಮನಿಗೆ ಪ್ರಳಯ ಮಾಡಿಸ್ಬೇಕಾದ್ರೆ ಬಹಳ ಹೊತ್ತೇನ್ ಬೇಕಾಗಲ್ಲ. ಆದ್ರೆ ಪ್ರಳಯ ಮಾಡೋದು ಪರಮಾತ್ಮನ ಗುರಿ ಅಲ್ಲ, ಪರಮಾತ್ಮನ ಉದ್ದೇಶ ಅಲ್ಲ. ಪ್ರಳಯವು ಸಾರ್ವತ್ರಿಕ ಪ್ರಳಯ ಅಂತ ಏನ್ ಹೇಳ್ತಾರಲ್ಲ, ಅದು ಇವತ್ ಈಗೇನ್ ಸದ್ಯಕ್ಕೆ ಸಂಭವಿಸಲ್ಲ. ಆದ್ರೆ ಸೃಷ್ಟಿ ಸ್ಥಿತಿ ಲಯ ಇರುತ್ತೆ. ಲಯ ಅಂತಂದ್ರೆ ಹುಟ್ಟೋದು, ಸಾಯೋದು. ಲಯ ಅಂದ್ರೆ ದಿವಸ ನೋಡ್ತಾ ಇದೀರಿ ನೀವು, ಆಕ್ಸಿಡೆಂಟ್ ಮೂಲಕ ಸಾಯ್ತಾರೆ, ರೋಗಗಳು ಬಂದು ಸಾಯ್ತಾರೆ, ಆತ್ಮಹತ್ಯೆಯಿಂದ ಸಾಯ್ತಾರೆ, ಹೊಡೆದಾಡ್ಕೊಂಡು ಸಾಯ್ತಾರೆ, ಯುದ್ಧದಲ್ಲಿ ಸಾಯ್ತಾನೆ ಇದ್ದಾರೆ. ಈಗ ಇಸ್ರೇಲ್ನವ್ರಿಗೆ ಮತ್ತೆ ಇವ್ರಿಗೆಲ್ಲ ಏನ್ ಪ್ಯಾಲೆಸ್ಟೈನವ್ರಿಗೆ ಯುದ್ಧ ಆಯ್ತಲ್ಲ, ಅವರು ಇಸ್ರೇಲ್ನವ್ರನ್ನ 1,500 ಜನ ಸಾಯಿಸಿದ್ರು. ಹೋಗಿ ಅವ್ರ ದೇಶದಲ್ಲೇ ಹೊಡೆದು 1,500 ಜನ ಅಪಹರಣ ಮಾಡಿದ್ರು. ಇವರು ಸುಮಾರು ಒಂದು 50,000 ಜನ ಸಾಯಿಸಿದ್ದಾರೆ. 50,000 ಜನ, 1,500ಕ್ಕೆ 50,000 ಜನ ಸಾಯಿಸಿದ್ದಾರೆ. ಇನ್ನು ಗಾಯಗೊಂಡವರಂತೂ ಬಿಡಿ, ಲಕ್ಷಾಂತರ ಜನ ಗಾಯಗೊಂಡ ಹಾಸ್ಪಿಟಲ್ ಅಲ್ಲಿರೋರು ಲಕ್ಷಾಂತರ ಜನ. ಮತ್ತೆ ಇದೊಂಥರ ಸಣ್ಣ ಪ್ರಳಯನೇ ಅಲ್ವಾ? ಆದ್ರಿಂದ ಅಂದ್ರೆ ಕೆಣಕಿದ್ರು ಇವರು. ಮೊದಲು ಇಸ್ರೇಲ್ನವ್ರದ್ದು ತಪ್ಪಿರ್ಲಿಲ್ಲ ಅದರಲ್ಲಿ, ಕೆಣಕಿದ್ರು, ಕೆಣಕಿ ಹೊಡೆಸ್ಕೊಂಡ್ರು. ಅದಕ್ಕೆ ಯಾರೂ ಕೂಡ ಧರ್ಮದ ಹೆಸರಿನಲ್ಲಿ ಯಾರನ್ನಾದ್ರೂ ನಾಶ ಮಾಡಿ ನಮ್ ಧರ್ಮ ಮಾತ್ರ ಉಳಿಬೇಕು ಅಂತ ಯಾರು ಬಯಸ್ತಾರೋ ಅವ್ರ ಧರ್ಮವೇ ಲಯ ಆಗತ್ತೆ ಹೊರತು ಇನ್ನೊಂದು ಧರ್ಮವು, ಭಾರತೀಯರ ಸಿದ್ಧಾಂತ ಏನಂದ್ರೆ ನಾನು ಬದುಕ್ತೀನಿ ನೀನು ಬದುಕು.
ಇನ್ನು ಅತಿಥಿಗಳಿಗೆ, ನಮ್ಮಲ್ಲಿ ಹೊರಗಿಂದ ಬಂದವರಿಗೆ ಧರ್ಮ ಜಾತಿ ಏನು ಕೇಳ್ತಿರ್ಲಿಲ್ಲ. ಎಲ್ಲರಿಗೂ ಅವನ್ ಫಾಹಿಯಾನ್ ಅಂತ ಬರ್ತಾನೆ, ಅವನ್ ಬರೀತಾನೆ, ಚೀನಾದಿಂದ ಬಂದ ಅವನು ಬೌದ್ಧ ಧರ್ಮ ಅಭ್ಯಾಸ ಮಾಡಕ್ ಬಂದ ಫಾಹಿಯಾನ್. ಅವನು ಬರ್ತಾನೆ, ಹಿಮಾಲಯದ ಮೂಲಕ ಬರ್ತಾನೆ, ಈಶಾನ್ಯ ರಾಜ್ಯಗಳ ಮೂಲಕ ಬರ್ತಾನೆ. ಒಂದ್ ಕಡೆ ಅವನು ಒಂದ್ ಹಳ್ಳಿ ಸಿಗುತ್ತೆ ಅವನಿಗೆ. ತುಂಬಾ ಕಷ್ಟಪಟ್ಟು ಬಂದಿರ್ತಾನೆ ಕಾಡು. ಆಗಿನ ಕಾಲಕ್ಕೆ ಬಹಳ ಹಿಂದೆ ಅವನು ಬಂದಿದ್ದು, ಫಾಹಿಯಾನ್ ಬಂದಿರೋ ಸುಮಾರು 1,500 ವರ್ಷದ ಹಿಂದೆ, ಹೆಚ್ಚು ಕಡಿಮೆ 1,000 ವರ್ಷದ ಹಿಂದೆ ಅಂತೂ ಆಗಿದೆ, ಅಥವಾ 1,500 ವರ್ಷ. ಆ ಫಾಹಿಯಾನ್ ಬಂದಾಗ ಅವನಿಗೆ ಅವನ್ ಬದುಕ್ ಬಂದಿದ್ದೆ ದೊಡ್ಡದು. ಹಂಗ್ ನಡ್ಕೊಂಡು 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 ಇಲ್ಲಿ ಬೌದ್ಧ ಧರ್ಮ ಅಭ್ಯಾಸ ಮಾಡ್ಬೇಕು ಅಂತ ಬರ್ತಾನ ಅವನು. ಬಂದಾಗ ಬೆಳಿಗ್ಗೆ ಬೆಳಗ್ಗೆ ಒಂದು ಹಳ್ಳಿ ಪ್ರವೇಶ ಮಾಡ್ತಾನೆ. ಇನ್ನು 5 ಗಂಟೆ, 5 ಗಂಟೆಗೆ ಎದ್ಬಿಟ್ಟಿದ್ದಾರೆ ಕೆಲವರೆಲ್ಲ. ತಾಯಂದ್ರು ಎದ್ದು ನೀರ್ ಹಾಕೋದು, ಆಮೇಲಿಂದ ಮನೆ ಮುಂದೆ ರಂಗೋಲಿ ಬಿಡೋದೆಲ್ಲ ಮಾಡ್ತಿದ್ದಾರೆ. ಇವನು ಒಂದ್ ಜಗಲಿ ಮೇಲೆ ಕುತ್ಕೊಂತಾನೆ. ಯಾರು ಅವನನ್ನು ಅನುಮಾನ ದೃಷ್ಟಿಯಿಂದ ನೋಡಲ್ಲ. ಬರೀತಾನ ಅವನು, ಅನುಮಾನ ದೃಷ್ಟಿಯಿಂದ ಯಾರು ನೋಡಲ್ಲ. 5 ಗಂಟೆಗೆ ಬೆಳಗ್ಗೆ ಒಂದು ಅಪರಿಚಿತ, ಮತ್ ನೋಡಕ್ಕೆ ನಮ್ ದೇಶದವನ್ನೆಲ್ಲ ಗೊತ್ತಾಗ್ಬಿಡುತ್ತೆ. ಚೀನಾದವರು ನೋಡಿದ್ರೆ ಗೊತ್ತಾಗ್ಬಿಡ್ತಾರೆ, ಕುಳುಕುಳುಗಿರ್ತಾರೆ. ಅವ್ರ ಮೂಗು ನೋಡಿದ್ರೆ ಗೊತ್ತಾಗತ್ತೆ, ಅವ್ರ ಕಣ್ಣು ನೋಡಿದ್ರೆ ಗೊತ್ತಾಗತ್ತೆ. ಯಾರು ಅನುಮಾನ ಪಡಲ್ಲ ಅವನ್ನ, ಯಾರು ದ್ವೇಷ ದೃಷ್ಟಿಯಿಂದ ನೋಡಲ್ಲ. ಅವನಿಗೆ ಭಾಷೆ ಬರಲ್ಲ, ಇವನಿಗೆ ಅವ್ರ ಭಾಷೆ ಬರಲ್ಲ. ಸನ್ನೆ ಮಾಡ್ತಾನೆ, ನೀರ್ ಬೇಕು ಅಂತ ಸನ್ನೆ ಮಾಡ್ತಾನೆ. ಅವನ್ ಬರೀತಾನೆ, ನೀರ್ ತಂದು ಕೊಡಲ್ವಂತೆ, ಮಜ್ಜಿಗೆ ತಂದು ಕೊಡ್ತಾರಂತ, ಮಜ್ಜಿಗೆ ತಂದು ಕೊಡ್ತಾರಂತೆ. ಇಂತಹ ದೇಶ. ಇನ್ನೊಬ್ಬ ಯುಎನ್ಸ್ತಾಂಗ್ ಅಂತ ಬಂದ. ಅವನು ಅಥವಾ ಪಾಯನ್ ಇಬ್ಬರಲ್ಲೊಬ್ರು ಬರ್ದಿದ್ದಾರೆ, ಭಾರತ ದೇಶ ಒಬ್ಬನೇ ಒಬ್ಬ ಸೈನಿಕನ ಕಳಿಸ್ಲಾರ್ದೇನೆ, ಒಬ್ಬನೇ ಒಬ್ಬ ಸೈನಿಕನ ಕಳಿಸ್ಲಾರ್ದೇನೆ ಸುಮಾರು 1,000 ವರ್ಷ ಚೀನಾನ ಆಳ್ತು ಅಂತ ಹೇಳ್ತಾನೆ. ಅಂದ್ರೆ ನಮ್ಮ ಸಂಸ್ಕೃತಿಯನ್ನ ಚೀನಾದವ್ರು ಕಲ್ತ್ಕೊಂಡಿದ್ರು, ಬೌದ್ಧ ಸಂಸ್ಕೃತಿಯನ್ನ. ಮತ್ತು ನಿಮಗೆ ಗೊತ್ತಿದೆ ಇಲ್ವೋ, 56 ದೇಶಗಳು ಅಂತ ನಮ್ಮ ದೇಶದೊಳಗಡೆ ಇದ್ವು. ರಾಜ್ಯಗಳನ್ನೇ 56 ರಾಜ್ಯಗಳಂತ ಹೇಳ್ತಿದ್ರು ಅವಾಗ, ದೇಶ ಅಂತ ಬಳಸ್ತಿದ್ರು. ಅದ್ರಲ್ಲಿ ಚೀನಾ ಕೂಡ ಒಂದಿದೆ. ಚೀನಾನು ಕೂಡ 56 ದೇಶಗಳಲ್ಲಿ ಚೀನಾ ಕೂಡ ಒಂದು. ಅಂದ್ರೆ ಅಷ್ಟರ ಮಟ್ಟಿಗೆ ಭಾರತೀಯರು ಹಿಂದೆ ಸಾವಿರಾರು ವರ್ಷಗಳಿಂದ ತಮ್ಮ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡಿದ್ರು. ಯುದ್ಧದಿಂದ ಅಲ್ಲ, ಧರ್ಮದಿಂದ, ಪ್ರೀತಿಯಿಂದ. ಅದಕ್ಕೆ ಈಗ ಕಾಂಬೋಡಿಯಾ, ಮಲೇಷಿಯಾ, ಇಂಡೋನೇಷಿಯಾ ಇದಾವಲ್ಲ, ಒಂದು ಕಾಲಕ್ಕೆ ಭಾರತದ ಭಾಗಗಳವೆಲ್ಲ. ಅಂದ್ರೆ ಅಲ್ಲಿ ರಾಮಾಯಣ ಇದೆ ಇವತ್ತಿಗೂ ಕೂಡ, ಬೌದ್ಧ ಧರ್ಮ ಇದೆ, ಇದೆಲ್ಲ ಇದೆ. ಇವತ್ತು ಬ್ರಿಟಿಷರು ಬಂದ್ಮೇಲೆ ಬಹಳ ದರಿದ್ರತನೇ ಉಂಟು ಮಾಡಿದ್ರು ನಮ್ಗೆ. ಹಡಗುಗಳಲ್ಲಿ ಒಯ್ದಿದ್ದಾರೆ ನಮ್ಮ ಸಂಪತ್ತನ್ನ, ಹಡಗುಗಳಲ್ಲಿ ತಗೊಂಡೋಗಿದ್ದಾರೆ ಅವತ್ತಿನ ಕಾಲಕ್ಕೆ. ಆದ್ರೆ ನಾವು ಅವರಿಂದ ಒಂದು ಕಲಿಬೇಕಾದ ಪಾಠ ಏನಪ್ಪಾ ಅಂದ್ರೆ ಸಮಾನತೆ, ಅವತ್ತು ಅಂದ್ರೆ ಬ್ರಿಟಿಷ್ ಶಿಕ್ಷಣದಿಂದ ನಮ್ಮಲ್ಲಿ ಇನ್ನೂ ಬಾಲ್ಯ ವಿವಾಹ ಇತ್ತು, ಆಮೇಲಿಂದ ಸಹಗಮನ ಪದ್ಧತಿ ಇತ್ತು. ಹೆಣ್ಮಕ್ಳನ್ನ ಇಷ್ಟ ಇಲ್ದಿದ್ರು ಗಂಡನ ಚಿತೆ ಹೋಗ್ಬೇಕಾಗಿತ್ತು, ಗಂಡ ಸತ್ತಾಗ ಇಷ್ಟ ಇಲ್ದಿದ್ರು ಹೋಗ್ಬೇಕಾಗಿತ್ತು, ಒತ್ತಾಯದಿಂದ ಹಾಕ್ತಿದ್ರು ಕೆಲವು ಕಡೆ. ಇಂತಹ ತಪ್ಪುಗಳು ನಮ್ಮಲ್ಲಿ ಇದ್ವು. ಈಗ ನಾವು ಪಾಠ ಕಲ್ತಿದ್ದೀವಿ, ಕಲಿಬೇಕು ಮತ್ತು ಹೊಸ ಯುಗಕ್ಕೆ ನಾವೆಲ್ಲರೂ ಒಟ್ಟಾಗಿ ಬದುಕಬೇಕು. ಜಾತಿ, ಧರ್ಮ, ಕುಲ, ಮತ, ಪಂಥ ಏನನ್ನೂ ನೋಡಬಾರ್ದು. ಈಗ ನೋಡ್ರಿ, ನಮ್ಮ ಸೀತಾಕೋರ್ ಗಣಪತಿ ಬಗ್ಗೆ ಹಾಡಿದ್ರು, ಲತಾಕ ಬಸವಣ್ಣನ ಬಗ್ಗೆ ಹಾಡಿದ್ಲು. ಆಮೇಲೆ ನಮ್ಮ ಚಂದ್ರಶೇಖರ್ ಸಾಹೇಬರು, ಅವರು ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಅವರು ಶಿವನ ಬಗ್ಗೆ ಹಾಡಿದ್ರು. ಇನ್ನೊಬ್ರು ವಚನ ಹೇಳಿದ್ರಿ, ಬಸವಣ್ಣವ್ರ ಬಗ್ಗೆ ಹಾಡಿದ್ರು ನೀಲಮ್ಮ ಅವರು. ಹೀಗೆ ಎಲ್ಲರೂ ಕೂಡಿ ಬದುಕಬೇಕು. ಯಾವುದೇ ಜಾತಿ ಮತ ಪಂಥಗಳನ್ನ ನಾವು ಎಣಿಸಬಾರ್ದು. ಹಾಗೆ ಬದುಕಿದ್ರೆ, ಮತ್ತು ಪೂಜಾ ಪದ್ಧತಿಗಳನ್ನು ಕೂಡ ನಾವು ಒಬ್ರು ತಪ್ಪು ಅನ್ಬಾರ್ದು. ನಿಮ್ಮ ಮನೇಲಿ ನೀವು ಪೂಜಾ ಪದ್ಧತಿ ಮಾಡ್ಕೊಳ್ಳಿ, ನನ್ನ ಪೂಜಾ ಪದ್ಧತಿ ನನಗೆ. ನಾವು ಹೋಗಿದ್ವಿ ಕುಮಟಾಕ್ಕೆ, ಸೀತಾಕವ್ರ ಮನೆಗೆ ಹೋಗಿದ್ವಿ, ನಮ್ ಲಿಂಗ ಪೂಜೆ ಮಾಡ್ಕೊಂಡ್ವಿ ಅಲ್ಲಿ. ಅವರು ಹಾಡಾಡಿದ್ರು, ಸಂತೋಷ ಪಟ್ವಿ ಎಲ್ರು. ಅಂದ್ರೆ ಇದು ಬೇಕಾಗಿರ್ತಕ್ಕಂಥದ್ದು ಇವತ್ತು. ಧರ್ಮ ಧರ್ಮಗಳು ಕೂಡಿ ಬದುಕಬೇಕು. ಧರ್ಮ ಧರ್ಮ ನಿಮ್ ಧರ್ಮ ನೀವು ಮಾಡಿ, ನನ್ನ ಧರ್ಮವನ್ನು ನಾನ್ ಮಾಡ್ತೀನಿ. ಹಾಗಂತೇಳಿ ನಾವು ಎಲ್ಲರೂ ಪರಮಾತ್ಮನ ಮಕ್ಕಳೇ, ಎಲ್ಲರೂ ನಿರಾಕಾರ ಪರಮಾತ್ಮನ ಮಕ್ಕಳೇ. ಅವನು ಅಣುವಿಗೆ ಅಣು, ಅದೇ ಹೇಳ್ತಿದ್ದೆ, ವೈರಸ್ಸುಗಳನ್ನ ಕೋಟಿ ಸಂಖ್ಯೆಯಲ್ಲಿ, ಶತಕೋಟಿ ಸಂಖ್ಯೆಯಲ್ಲಿ ಹುಟ್ಟಿಸ್ಬಿಡುತ್ತೆ ಸೃಷ್ಟಿ. ಆ ವೈರಸ್ಗಿಂತ ಪರಮಾತ್ಮ ಸೂಕ್ಷ್ಮ. ಇನ್ನು ನಕ್ಷತ್ರಗಳ ವಿಷಯಕ್ಕೆ ಹೋದ್ರೆ ನಮ್ಮ ಸೂರ್ಯನಿಗಿಂತಲೂ 1000 ಪಟ್ಟು ದೊಡ್ಡ ದೊಡ್ಡ ನಕ್ಷತ್ರಗಳಿದಾವೆ. ಸೂರ್ಯನನ್ನೇ ನುಂಗ ಹಾಕತಕ್ಕಂಥ ನಕ್ಷತ್ರಗಳಿದಾವೆ. ಈ ಭೂಮಿಗಿಂತ 10-13 ಲಕ್ಷ ಪಟ್ಟು ಸೂರ್ಯ ವಿಸ್ತೀರ್ಣ, ಅಂದ್ರೆ ಅಷ್ಟು ದೊಡ್ಡವನಿದ್ದಾನೆ ಅಂತ ಹೇಳ್ತಾರೆ. ಆ ಸೂರ್ಯನಿಗಿಂತ 1000 ಪಟ್ಟು ದೊಡ್ಡ ದೊಡ್ಡ ನಕ್ಷತ್ರಗಳಿದಾವೆ. ಮತ್ತೆ ಸೃಷ್ಟಿ ಯಾರ ಕೈಗೆ ಸಿಕ್ಕಿದೆ? ಯಾರ ಕೈಗೂ ಸೃಷ್ಟಿ ಸಿಕ್ಕಿಲ್ಲ. ಸೃಷ್ಟಿ ವ್ಯಾಖ್ಯಾನವನ್ನ, ಪರಮಾತ್ಮನ ವ್ಯಾಖ್ಯಾನವನ್ನ ಇದ್ದ ಹಾಗೆ ಯಾರ ಕೈಯಿಂದ ಮಾಡಕ್ಕಾಗಲ್ಲ. ಉಪನಿಷತ್ತುಗಳು ತುಂಬಾ ಚೆನ್ನಾಗಿ ಮಾಡಿದಾವೆ. ಈಶಾವಾಸ್ಯ ಉಪನಿಷತ್ತು ತುಂಬಾ ಚೆನ್ನಾಗಿ ಪರಮಾತ್ಮನ ವ್ಯಾಖ್ಯೆ ಮಾಡುತ್ತೆ. ಅಂತಹದನ್ನು ತಿಳ್ಕೊಂಡು ಎಲ್ಲರೂ ಒಟ್ಟಾಗಿ ಬದುಕ್ತಕ್ಕಂಥದ್ದು ಇದೆಯಲ್ಲ, ಅದೇ ನಿಜವಾದ ಧರ್ಮ. ಅದನ್ನ ಬಸವಣ್ಣನವರು ಸ್ಥಾಪನೆ ಮಾಡಿ ಹೇಳ್ಕೊಡಕ್ ಪ್ರಯತ್ನ ಪಟ್ರು. ಆದ್ರೆ ಅದು ಕೂಡ ಇವತ್ತೊಂದು ಜಾತಿ ಆಗ್ಬಿಟ್ಟಿದೆ. ಲಿಂಗಾಯತ ಅದೊಂದು ಜಾತಿ ಅಲ್ಲ ನಿಜವಾಗಿ. ಎಲ್ಲಾ ಧರ್ಮಗಳು ಬರ್ತಾ ಬರ್ತಾ ಜಾತಿ ಆಗ್ತವೆ. ಬ್ರಾಹ್ಮಣನು ಒಂದು ಜಾತಿ ಅಲ್ಲ ಮೊದಲಿಗೆ. ಬ್ರಹ್ಮಜ್ಞಾನವನ್ನು ಅರಿತವನು ಬ್ರಾಹ್ಮಣ.
ಹಾಗೆ ಪರಮಾತ್ಮನನ್ನ ತಿಳ್ಕೊಂಡವನು, ಪರಮಾತ್ಮನನ್ನ ಎದೆ ಮೇಲೆ ಧರಿಸಿದವನು ಲಿಂಗವಂತ, ಲಿಂಗಾಯತ. ಅದು ಎಲ್ಲವೂ ಬರ್ತಾ ಬರ್ತಾ ಕಲುಷಿತ ಆಗೇ ಆಗ್ತವೆ, ಅದು ಪ್ರಕೃತಿ ನಿಯಮ. ಆದ್ರೆ ಅದರಲ್ಲಿ ಕೆಲವರು ಪಾರಾಗಿ ನಾವೆಲ್ಲ ಒಟ್ಟಾಗಿ ಬದುಕಬೇಕು. ಅದಕ್ಕೆ ನಮ್ಮ ಆಶ್ರಮದಲ್ಲಿ ಆರೋಗ್ಯವೇ ಧರ್ಮ. ಆರೋಗ್ಯ ಧರ್ಮಕ್ಕಾಗಿ ನೀವೆಲ್ಲ ಬಂದಿದ್ದೀರಾ. ಪ್ರತಿಯೊಬ್ಬರು ಆರೋಗ್ಯವನ್ನು ಪಡ್ಕೊಳ್ಳಿ, ನಿಮ್ಮ ನಿಮ್ಮ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಏನ್ ಸಂಪೂರ್ಣ ನಿಮ್ಗೆಲ್ಲ 100% ಆರೋಗ್ಯ ಕೊಟ್ಬಿಡ್ತೀವಿ ಅಂತ ನಾವು ಹೇಳಲ್ಲ, ಸಾಧ್ಯವೂ ಇಲ್ಲ. ಅದನ್ನ ಕಲ್ತ್ಕೊಂಡ್ರೆ ಏನು, ಮನೆ ಕಸ ಹೊಡೆದ್ರೆ, ನೀವು ಮನೆ ಕಸ ಹೊಡಿತೀರಲ್ಲ, ಎಂದೆಂದೂ ಕಸ ಬೀಳ್ಬಾರ್ದು ಅಂತ ಹೊಡಿತೀರಾ? ಇಲ್ಲ. ಬೆಳಗ್ಗೆ ಹೊಡಿತೀರಾ, ಮತ್ ಮಧ್ಯಾಹ್ನ ಕಸ ಬೀಳ್ತದೆ. ಅದು ಎಂತ ಅರಮನೆ ಇರ್ಲಿ, ಬಂಗಾರದ ಅರಮನೆ ಇದ್ರು ಅದು ಕಸ ಬೀಳ್ತದೆ, ಮತ್ ಕಸ ಹೊಡ್ರಿ. ಹಂಗೆ ಮತ್ತೆ ಮತ್ತೆ ಉಪವಾಸ ಮಾಡ್ಬೇಕು. ಆಹಾರ ಪದ್ಧತಿಯನ್ನು ಕಲ್ತ್ಕೊಳ್ಳಿ, ಹಣ್ಣು ತರಕಾರಿಗಳ ಮಹತ್ವವನ್ನು ತಿಳ್ಕೊಳ್ಳಿ. ಇದೇ ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ಮುಖ್ಯ ಉದ್ದೇಶ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.